ಚಾಪ್ಲಾ ನಾಯಕ್ ಸೇತುವೆ ನೀರು ಪಾಲಾಗಿರೋದು. ಚಾಪ್ಲಾ ನಾಯಕ್ ತಾಂಡಾದ ಸಂಪರ್ಕ ಕಡಿತಗೊಂಡಿರೋದು. ಮುಲ್ಲಾಮಾರಿ ನೀರಿಗೆ ಸೇತುವೆಯೇ ಕೊಚ್ಚಿ ಹೋಗಿದೆ. ಸ್ಥಳಕ್ಕೆ ಶಾಸಕ ಅವಿನಾಶ್ ಜಾಧವ್ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಈಗ ಕಲಬುರಗಿಯ ಹಲವು ಭಾಗದಲ್ಲಿ ಅನ್ನೋದಕ್ಕಿಂತ ಸಂಪೂರ್ಣ ಕಲಬುರಗಿ ನೀರಿನಲ್ಲಿ ಮುಳುಗಿ ಹೋಗಿದೆ. ಮುಲ್ಲಾಮಾರಿ ಕಂಟಕವಾಗ್ತಾ ಇದೆ ಕಲಬುರಗಿಗೆ. ಸೇತುವೆ ಕೊಚ್ಕೊಂಡು ಹೋಗಿದೆ. ಈಗ ಶಾಸಕರು ಸ್ಥಳಕ್ಕೆ ಧಾವಿಸಿದ್ದಾರೆ ಅಲ್ಲಿನ ಪರಿಸ್ಥಿತಿಯನ್ನ ನೋಡೋದಕ್ಕೆ. ಮಳೆಯ ಹೊಡೆತಕ್ಕೆ ಕಲಬುರಗಿ ರೈತರು ನಲುಗಿ ಹೋಗಿದ್ದಾರೆ. ಬಿರುಗಾಳಿ ಮಳೆಗೆ ಪಪ್ಪಾಯ ಬೆಳೆ ನೆಲಕ್ಕುರುಳಿದೆ. ಅಫ್ಜಲ್ಪುರದಲ್ಲಿ ಅಪಾರ ಪ್ರಮಾಣದ ಪಪ್ಪಾಯ ನಾಶವಾಗಿ ಹೋಗಿದೆ. ಪ್ರತಿ ಬೆಳೆಯದ್ದು ಇದೇ ರೀತಿಯ ಹಣೆ ಬರಹ. ಈಗ ಹಾಕಿದ ಬಂಡವಾಳನೂ ಇಲ್ಲ, ಬೆಳೆನೂ ಇಲ್ಲ. ಮಳೆ ಹೊಡೆತಕ್ಕೆ ರೈತರು ನಲುಗಿ ಹೋಗಿದ್ದಾರೆ ಪಾಪ. ಈ ಕಡೆ ಮನೆನೂ ಇಲ್ಲ, ಬೆಳೆನೂ ಇಲ್ಲ. ಹೆಂಗ್ ಜೀವನ ಮಾಡೋದು ರೈತರು ನೋಡಿ ಇಲ್ಲಿ. ಇದ್ರ ಹಿಂದೆ ಎಷ್ಟು ಶ್ರಮ ಇರುತ್ತೆ ಪಾಪ ಅವ್ರಿಗೆ ಗೊತ್ತು. ಕೈಗೆ ತುತ್ತು ಏನ್ ಬಂದಿತ್ತು ಬಾಯಿಗೆ ಬರಲಿಲ್ಲ ಅನ್ನೋ ರೀತಿ, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ, ಆ ರೀತಿಯ ಪರಿಸ್ಥಿತಿ. ಎಲ್ಲ ಸಂಪದ್ಭರಿತವಾಗಿ ಸಮೃದ್ಧಿಯಾಗಿ ಬೆಳೆದಂತ ಪಪ್ಪಾಯ ಹಣ್ಣನ್ನು ನೀವು ನೋಡ್ತಾ ಇದ್ದೀರಿ. ಆದ್ರೆ ವಿಪರೀತ ಮಳೆಯಿಂದಾಗಿ ಎಲ್ಲವೂ ನಾಶವಾಗಿದೆ. ಗಾಳಿ ಮಳೆಗೆ ಬೆಳೆ ನೆಲ ಕಚ್ಕೊಂಡು ಹೋಗಿದೆ, ಎಲ್ಲಾ ಹಾಳು. ನಿಮಗೆ ಒಂದು ಹಣ್ಣು ಸಿಗಲ್ಲ ಅದರಲ್ಲಿ. ಎಷ್ಟು ದುಡ್ಡು ಖರ್ಚು ಮಾಡಿರ್ತಾರೆ, ಲಕ್ಷ ಲಕ್ಷ ಅಲ್ಲಿ ಇಲ್ಲಿ ಸಾಲ ಮಾಡಿ ಪಾಪ. ಇಂಥವ್ರಿಗೆ ತ್ವರಿತಗತಿಯಲ್ಲಿ ಬೆಳೆ ಪರಿಹಾರ ಸರ್ಕಾರ ಕೊಡ್ಬೇಕು. ಮಳೆ ಹಾನಿಯಿಂದಾಗಿ ಏನೆಲ್ಲ ಸಮಸ್ಯೆ ಆಗಿದೆ ಆ ಹಾನಿಯನ್ನು ತುಂಬಿಕೊಡ್ಬೇಕು ಸರ್ಕಾರ. ಇಂಥವಕ್ಕೆಲ್ಲ ತಡ ಮಾಡಬಾರದು.
ಕಲಬುರಗಿ ಜಿಲ್ಲೆಯಾದ್ಯಂತ ಕಳೆದ ಕೆಲ ದಿನಗಳಿಂದ ಸುರಿದಂತಹ ಬಿರುಗಾಳಿ ಸಹಿತ ಭಾರೀ ಮಳೆಗೆ ಹಲವು ಅವಾಂತರಗಳೇ ಸೃಷ್ಟಿಯಾಗಿರುವಂತದ್ದು. ಅದರಲ್ಲೂ ಕೂಡ ರೈತಾಪಿ ವರ್ಗ ಅಕ್ಷರಶಃ ಈ ಒಂದು ಮಳೆಗೆ ಕಂಗಾಲಾಗಿ ಹೋಗಿರುವಂತದ್ದು. ಸದ್ಯ ನನಗೆ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಹೊರವಲಯದಲ್ಲಿರುವಂತಹ ಪಪಾಯಿ ಹೊಲದಲ್ಲಿರುವಂತದ್ದು. ಇಲ್ಲಿ ಬಿರುಗಾಳಿ ಸಹಿತ ಬೀಸಿದಂತ ಏನು ಮಳೆಗೆ ಪಪಾಯಿ ಗಿಡಗಳು ನೆಲಕ್ಕುರುಳಿರುವಂತಹ ದೃಶ್ಯಗಳನ್ನ ಕೂಡ ತೋರಿಸ್ತಾ ಹೋಗ್ತೀನಿ. ಯಾವ ರೀತಿಯಾಗಿ ಈ ಗಿಡಗಳು ಏನೋ ಆ ಕಾಯಿ ಬಿಟ್ಟಿರುವಂತದ್ದು ಅದೆಲ್ಲವೂ ಕೂಡ ಇದೀಗ ನೆಲಕ್ಕುರುಳು ಬಿದ್ದಿರುವಂತದ್ದು. ಹೊಲದಲ್ಲಿ ಇನ್ನೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತಿರುವಂತ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಜಗದೇವಪ್ಪ ಅನ್ನುವಂತ ರೈತನಿಗೆ ಸೇರಿರುವಂತ ಈ ಒಂದು ಜಮೀನಾಗಿರುವಂತದ್ದು. ಸುಮಾರು 4 ಎಕರೆ ಜಮೀನಿನಲ್ಲಿ 2000ಕ್ಕೂ ಅಧಿಕ ಪಪಾಯಿ ಗಿಡವನ್ನ ನಾಟಿ ಮಾಡಿದ್ರು. ಎಲ್ಲವೂ ಕೂಡ ಏನೋ ಚೆನ್ನಾಗೇ ಇತ್ತು. ಇದೀಗ ಹಣ್ಣಾಗುವಂತ ಆ ಸಮಯ ಬಂದಿರುವಂತಹ ಸಂದರ್ಭದಲ್ಲೇ ಅತಿಯಾದಂತ ಮಳೆ ಆಗಿ ಏನು ಆ ಒಂದು ಬೆಳೆ ಹಾಳಾಗ್ತಾ ಇರುವಂತ ದೃಶ್ಯ ಕೂಡ ಕಂಡು ಬರ್ತಾ ಇರುವಂತದ್ದು. ಹೊಲದ ತುಂಬೆಲ್ಲ ಅಲ್ಲಲ್ಲಿ ಗಿಡಗಳ ಎಲ್ಲವೂ ಕೂಡ ನೆಲಕ್ಕುರುಳಿ ಬಿದ್ದಿರುವಂತದ್ದು. ಸಂಪೂರ್ಣವಾಗಿ ಕಾಯಿಯಾಗಿ ಇದೀಗ ಹಣ್ಣು ಬಿಡುವಂತಹ ಸಂದರ್ಭದಲ್ಲೇ ಈ ರೀತಿಯಾದಂತಹ ಏನು ಬಿರುಗಾಳಿ ಸಹಿತ ಭಾರಿ ಮಳೆಗೆ ಪಪಾಯಿ ಗಿಡಗಳು ನೆಲಕ್ಕುರುಳಿ ಬಿದ್ದಿರುವಂತದ್ದು. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಪಪ್ಪಾಯಿ ಬೆಳೆದಂತ ರೈತರು ಇದೀಗ ಹಾಕಿರುವಂತಹ ಬಂಡವಾಳ ಕೂಡ ವಾಪಸ್ ಬರದೇ ಇರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ರೈತರು ಅಕ್ಷರಶಃ ಕಂಗಾಲಾಗಿರುವಂತದ್ದು. ಮತ್ತೊಂದೆಡೆ ಈಗ ಜಮೀನಿನಲ್ಲಿ ಬಿದ್ದಿರುವ
ಚಾಪ್ಲಾ ನಾಯಕ್ ಸೇತುವೆ ನೀರು ಪಾಲಾಗಿರೋದು, ಚಾಪ್ಲಾ ನಾಯಕ್ ತಾಂಡಾದ ಸಂಪರ್ಕ ಕಡಿತಗೊಂಡಿರೋದು. ಮುಲ್ಲಾಮಾರಿ ನೀರಿಗೆ ಸೇತುವೆಯೇ ಕೊಚ್ಚಿ ಹೋಗಿದೆ. ಸ್ಥಳಕ್ಕೆ ಶಾಸಕ ಅವಿನಾಶ್ ಜಾಧವ್ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಈಗ ಕಲಬುರಗಿಯ ಹಲವು ಭಾಗದಲ್ಲಿ ಅನ್ನೋದಕ್ಕಿಂತ ಸಂಪೂರ್ಣ ಕಲಬುರಗಿ ನೀರಿನಲ್ಲಿ ಮುಳುಗಿ ಹೋಗಿದೆ. ಮುಲ್ಲಾಮಾರಿ ಕಂಟಕವಾಗ್ತಾ ಇದೆ ಕಲಬುರಗಿಗೆ, ಸೇತುವೆ ಕೊಚ್ಕೊಂಡು ಹೋಗಿದೆ. ಈಗ ಶಾಸಕರು ಸ್ಥಳಕ್ಕೆ ಧಾವಿಸಿದ್ದಾರೆ ಅಲ್ಲಿನ ಪರಿಸ್ಥಿತಿಯನ್ನ ನೋಡೋದಕ್ಕೆ. ಮಳೆಯ ಹೊಡೆತಕ್ಕೆ ಕಲಬುರಗಿ ರೈತರು ನಲುಗಿ ಹೋಗಿದ್ದಾರೆ. ಬಿರುಗಾಳಿ ಮಳೆಗೆ ಪಪ್ಪಾಯ ಬೆಳೆ ನೆಲಕ್ಕುರುಳಿದೆ. ಅಫ್ಜಲ್ಪುರದಲ್ಲಿ ಅಪಾರ ಪ್ರಮಾಣದ ಪಪ್ಪಾಯ ನಾಶವಾಗಿ ಹೋಗಿದೆ. ಪ್ರತಿ ಬೆಳೆಯದ್ದು ಇದೇ ರೀತಿಯ ಹಣೆ ಬರಹ. ಈಗ ಹಾಕಿದ ಬಂಡವಾಳನೂ ಇಲ್ಲ, ಬೆಳೆನೂ ಇಲ್ಲ. ಮಳೆ ಹೊಡೆತಕ್ಕೆ ರೈತರು ನಲುಗಿ ಹೋಗಿದ್ದಾರೆ ಪಾಪ. ಈ ಕಡೆ ಮನೆನೂ ಇಲ್ಲ, ಬೆಳೆನೂ ಇಲ್ಲ. ಹೆಂಗ್ ಜೀವನ ಮಾಡೋದು ರೈತರು ನೋಡಿ ಅಲ್ಲಿ. ಇದ್ರ ಹಿಂದೆ ಎಷ್ಟು ಶ್ರಮ ಇರುತ್ತೆ ಪಾಪ ಅವ್ರಿಗೆ ಗೊತ್ತು. ಕೈಗೆ ತುತ್ತು ಏನ್ ಬಂದಿತ್ತು ಬಾಯಿಗೆ ಬರಲಿಲ್ಲ ಅನ್ನೋ ರೀತಿ, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ, ಆ ರೀತಿಯ ಪರಿಸ್ಥಿತಿ. ಎಲ್ಲ ಸಂಪದ್ಭರಿತವಾಗಿ ಸಮೃದ್ಧಿಯಾಗಿ ಬೆಳೆದಂತ ಪಪ್ಪಾಯ ಹಣ್ಣನ್ನು ನೀವು ನೋಡ್ತಾ ಇದ್ದೀರಿ. ಆದ್ರೆ ವಿಪರೀತ ಮಳೆಯಿಂದಾಗಿ ಎಲ್ಲವೂ ನಾಶವಾಗಿದೆ. ಗಾಳಿ ಮಳೆಗೆ ಬೆಳೆ ನೆಲ ಕಚ್ಕೊಂಡು ಹೋಗಿದೆ, ಎಲ್ಲ ಹಾಳು. ನಿಮಗೆ ಒಂದು ಹಣ್ಣು ಸಿಗಲ್ಲ ಅದರಲ್ಲಿ. ಎಷ್ಟು ದುಡ್ಡು ಖರ್ಚು ಮಾಡಿರ್ತಾರೆ, ಲಕ್ಷ ಲಕ್ಷ ಅಲ್ಲಿ ಇಲ್ಲಿ ಸಾಲ ಮಾಡಿ ಪಾಪ. ಇಂಥವ್ರಿಗೆ ತ್ವರಿತಗತಿಯಲ್ಲಿ ಬೆಳೆ ಪರಿಹಾರ ಸರ್ಕಾರ ಕೊಡ್ಬೇಕು. ಮಳೆ ಹಾನಿಯಿಂದಾಗಿ ಏನೆಲ್ಲ ಸಮಸ್ಯೆ ಆಗಿದೆ ಆ ಹಾನಿಯನ್ನ ತುಂಬಿಕೊಡ್ಬೇಕು ಸರ್ಕಾರ. ಇಂಥವಕ್ಕೆಲ್ಲ ತಡ ಮಾಡಬಾರದು.
ಕಲಬುರಗಿ ಜಿಲ್ಲೆಯಾದ್ಯಂತ ಕಳೆದ ಕೆಲ ದಿನಗಳಿಂದ ಸುರಿದಂತಹ ಬಿರುಗಾಳಿ ಸಹಿತ ಭಾರೀ ಮಳೆಗೆ ಹಲವು ಅವಾಂತರಗಳೇ ಸೃಷ್ಟಿಯಾಗಿರುವಂತದ್ದು. ಅದರಲ್ಲೂ ಕೂಡ ರೈತಾಪಿ ವರ್ಗ ಅಕ್ಷರಶಃ ಈ ಒಂದು ಮಳೆಗೆ ಕಂಗಾಲಾಗಿ ಹೋಗಿರುವಂತದ್ದು. ಸದ್ಯ ನನಗೆ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಹೊರವಲಯದಲ್ಲಿರುವಂತಹ ಪಪಾಯಿ ಹೊಲದಲ್ಲಿರುವಂತದ್ದು. ಇಲ್ಲಿ ಬಿರುಗಾಳಿ ಸಹಿತ ಬೀಸಿದಂತ ಏನು ಮಳೆಗೆ ಪಪಾಯಿ ಗಿಡಗಳು ನೆಲಕ್ಕುರುಳಿರುವಂತಹ ದೃಶ್ಯಗಳನ್ನ ಕೂಡ ತೋರಿಸ್ತಾ ಹೋಗ್ತೀನಿ. ಯಾವ ರೀತಿಯಾಗಿ ಗಿಡಗಳು ಏನೋ ಆ ಕಾಯಿ ಬಿಟ್ಟಿರುವಂತದ್ದು ಅದೆಲ್ಲವೂ ಕೂಡ ಇದೀಗ ನೆಲಕ್ಕುರುಳು ಬಿದ್ದಿರುವಂತದ್ದು. ಹೊಲದಲ್ಲಿ ಇನ್ನೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತಿರುವಂತಹ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಜಗದೇವಪ್ಪ ಅನ್ನುವಂತ ರೈತನಿಗೆ ಸೇರಿರುವಂತ ಈ ಒಂದು ಜಮೀನಾಗಿರುವಂತದ್ದು. ಸುಮಾರು 4 ಎಕರೆ ಜಮೀನಿನಲ್ಲಿ 2000ಕ್ಕೂ ಅಧಿಕ ಪಪಾಯಿ ಗಿಡವನ್ನ ನಾಟಿ ಮಾಡಿದ್ರು. ಎಲ್ಲವೂ ಕೂಡ ಏನೋ ಚೆನ್ನಾಗೇ ಇತ್ತು. ಇದೀಗ ಹಣ್ಣಾಗುವಂತ ಆ ಸಮಯ ಬಂದಿರುವಂತಹ ಸಂದರ್ಭದಲ್ಲೇ ಅತಿಯಾದಂತ ಮಳೆ ಆಗಿ ಏನು ಆ ಒಂದು ಬೆಳೆ ಹಾಳಾಗ್ತಾ ಇರುವಂತ ದೃಶ್ಯ ಕೂಡ ಕಂಡು ಬರ್ತಾ ಇರುವಂತದ್ದು. ಹೊಲದ ತುಂಬೆಲ್ಲ ಅಲ್ಲಲ್ಲಿ ಗಿಡಗಳ ಎಲ್ಲವೂ ಕೂಡ ನೆಲಕ್ಕುರುಳಿ ಬಿದ್ದಿರುವಂತದ್ದು. ಸಂಪೂರ್ಣವಾಗಿ ಕಾಯಿಯಾಗಿ ಇದೀಗ ಹಣ್ಣು ಬಿಡುವಂತಹ ಸಂದರ್ಭದಲ್ಲೇ ಈ ರೀತಿಯಾದಂತಹ ಏನು ಬಿರುಗಾಳಿ ಸಹಿತ ಭಾರಿ ಮಳೆಗೆ ಪಪಾಯಿ ಗಿಡಗಳು ನೆಲಕ್ಕುರುಳಿ ಬಿದ್ದಿರುವಂತದ್ದು. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಪಪಾಯಿ ಬೆಳೆದಂತ ರೈತರು ಇದೀಗ ಹಾಕಿರುವಂತ ಬಂಡವಾಳ ಕೂಡ ವಾಪಸ್ ಬರದೇ ಇರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ರೈತರು ಅಕ್ಷರಶಃ ಕಂಗಾಲಾಗಿರುವಂತದ್ದು. ಮತ್ತೊಂದೆಡೆ ಈಗ ಜಮೀನಿನಲ್ಲಿ ಬಿದ್ದಿರುವ
ಚಾಪ್ಲಾ ನಾಯಕ್ ಸೇತುವೆ ನೀರು ಪಾಲಾಗಿರೋದು, ಚಾಪ್ಲಾ ನಾಯಕ್ ತಾಂಡಾದ ಸಂಪರ್ಕ ಕಡಿತಗೊಂಡಿರೋದು. ಮುಲ್ಲಾಮಾರಿ ನೀರಿಗೆ ಸೇತುವೆಯೇ ಕೊಚ್ಚಿ ಹೋಗಿದೆ. ಸ್ಥಳಕ್ಕೆ ಶಾಸಕ ಅವಿನಾಶ್ ಜಾಧವ್ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಈಗ ಕಲಬುರಗಿಯ ಹಲವು ಭಾಗದಲ್ಲಿ ಅನ್ನೋದಕ್ಕಿಂತ ಸಂಪೂರ್ಣ ಕಲಬುರಗಿ ನೀರಿನಲ್ಲಿ ಮುಳುಗಿ ಹೋಗಿದೆ. ಮುಲ್ಲಾಮಾರಿ ಕಂಟಕವಾಗ್ತಾ ಇದೆ ಕಲಬುರಗಿಗೆ, ಸೇತುವೆ ಕೊಚ್ಕೊಂಡು ಹೋಗಿದೆ. ಈಗ ಶಾಸಕರು ಸ್ಥಳಕ್ಕೆ ಧಾವಿಸಿದ್ದಾರೆ ಅಲ್ಲಿನ ಪರಿಸ್ಥಿತಿಯನ್ನ ನೋಡೋದಕ್ಕೆ. ಮಳೆಯ ಹೊಡೆತಕ್ಕೆ ಕಲಬುರಗಿ ರೈತರು ನಲುಗಿ ಹೋಗಿದ್ದಾರೆ. ಬಿರುಗಾಳಿ ಮಳೆಗೆ ಪಪ್ಪಾಯ ಬೆಳೆ ನೆಲಕ್ಕುರುಳಿದೆ. ಅಫ್ಜಲ್ಪುರದಲ್ಲಿ ಅಪಾರ ಪ್ರಮಾಣದ ಪಪ್ಪಾಯ ನಾಶವಾಗಿ ಹೋಗಿದೆ. ಪ್ರತಿ ಬೆಳೆಯದ್ದು ಇದೇ ರೀತಿಯ ಹಣೆ ಬರಹ. ಈಗ ಹಾಕಿದ ಬಂಡವಾಳನೂ ಇಲ್ಲ, ಬೆಳೆನೂ ಇಲ್ಲ. ಮಳೆ ಹೊಡೆತಕ್ಕೆ ರೈತರು ನಲುಗಿ ಹೋಗಿದ್ದಾರೆ ಪಾಪ. ಈ ಕಡೆ ಮನೇನೂ ಇಲ್ಲ, ಬೆಳೆನೂ ಇಲ್ಲ. ಹೆಂಗ್ ಜೀವನ ಮಾಡೋದು ರೈತರು ನೋಡಿ ಇಲ್ಲಿ. ಇದ್ರ ಹಿಂದೆ ಎಷ್ಟು ಶ್ರಮ ಇರುತ್ತೆ ಪಾಪ ಅವ್ರಿಗೆ ಗೊತ್ತು. ಕೈಗೆ ತುತ್ತು ಏನ್ ಬಂದಿತ್ತು ಬಾಯಿಗೆ ಬರ್ಲಿಲ್ಲ ಅನ್ನೋ ರೀತಿ, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ, ಆ ರೀತಿಯ ಪರಿಸ್ಥಿತಿ. ಎಲ್ಲ ಸಂಪದ್ಭರಿತವಾಗಿ ಸಮೃದ್ಧಿಯಾಗಿ ಬೆಳೆದಂತ ಪಪ್ಪಾಯ ಹಣ್ಣನ್ನು ನೀವು ನೋಡ್ತಾ ಇದ್ದೀರಿ. ಆದ್ರೆ ವಿಪರೀತ ಮಳೆಯಿಂದಾಗಿ ಎಲ್ಲವೂ ನಾಶವಾಗಿದೆ. ಗಾಳಿ ಮಳೆಗೆ ಬೆಳೆ ನೆಲ ಕಚ್ಕೊಂಡು ಹೋಗಿದೆ, ಎಲ್ಲ ಹಾಳು. ನಿಮಗೆ ಒಂದು ಹಣ್ಣು ಸಿಗಲ್ಲ ಅದರಲ್ಲಿ. ಎಷ್ಟು ದುಡ್ಡು ಖರ್ಚು ಮಾಡಿರ್ತಾರೆ, ಲಕ್ಷ ಲಕ್ಷ ಅಲ್ಲಿ ಇಲ್ಲಿ ಸಾಲ ಮಾಡಿ ಪಾಪ. ಇಂಥವ್ರಿಗೆ ತ್ವರಿತಗತಿಯಲ್ಲಿ ಬೆಳೆ ಪರಿಹಾರ ಸರ್ಕಾರ ಕೊಡ್ಬೇಕು.
ಮಳೆ ಹಾನಿಯಿಂದಾಗಿ ಏನೆಲ್ಲ ಸಮಸ್ಯೆ ಆಗಿದೆ, ಆ ಹಾನಿಯನ್ನ ತುಂಬಿಕೊಡ್ಬೇಕು ಸರ್ಕಾರ. ಇಂಥವಕ್ಕೆಲ್ಲ ತಡ ಮಾಡಬಾರದು.
ಕಲಬುರಗಿ ಜಿಲ್ಲೆಯಾದ್ಯಂತ ಕಳೆದ ಕೆಲ ದಿನಗಳಿಂದ ಸುರಿದಂತಹ ಬಿರುಗಾಳಿ ಸಹಿತ ಭಾರೀ ಮಳೆಗೆ ಹಲವು ಅವಾಂತರಗಳೇ ಸೃಷ್ಟಿಯಾಗಿರುವಂತದ್ದು. ಅದರಲ್ಲೂ ಕೂಡ ರೈತಾಪಿ ವರ್ಗ ಅಕ್ಷರಶಃ ಈ ಒಂದು ಮಳೆಗೆ ಕಂಗಾಲಾಗಿ ಹೋಗಿರುವಂತದ್ದು. ಸದ್ಯ ನನಗೆ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಹೊರವಲಯದಲ್ಲಿರುವಂತಹ ಪಪಾಯಿ ಹೊಲದಲ್ಲಿರುವಂತದ್ದು. ಇಲ್ಲಿ ಬಿರುಗಾಳಿ ಸಹಿತ ಬೀಸಿದಂತ ಏನು ಮಳೆಗೆ ಪಪಾಯಿ ಗಿಡಗಳು ನೆಲಕ್ಕುರುಳಿರುವಂತಹ ದೃಶ್ಯಗಳನ್ನ ಕೂಡ ತೋರಿಸ್ತಾ ಹೋಗ್ತೀನಿ. ಯಾವ ರೀತಿಯಾಗಿ ಗಿಡಗಳು ಏನೋ ಆ ಕಾಯಿ ಬಿಟ್ಟಿರುವಂತದ್ದು ಅದೆಲ್ಲವೂ ಕೂಡ ಇದೀಗ ನೆಲಕ್ಕುರುಳು ಬಿದ್ದಿರುವಂತದ್ದು. ಹೊಲದಲ್ಲಿ ಇನ್ನೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತಿರುವಂತಹ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಜಗದೇವಪ್ಪ ಅನ್ನುವಂತ ರೈತನಿಗೆ ಸೇರಿರುವಂತ ಈ ಒಂದು ಜಮೀನಾಗಿರುವಂತದ್ದು. ಸುಮಾರು 4 ಎಕರೆ ಜಮೀನಿನಲ್ಲಿ 2000ಕ್ಕೂ ಅಧಿಕ ಪಪಾಯಿ ಗಿಡವನ್ನ ನಾಟಿ ಮಾಡಿದ್ರು. ಎಲ್ಲವೂ ಕೂಡ ಏನೋ ಚೆನ್ನಾಗೇ ಇತ್ತು. ಇದೀಗ ಹಣ್ಣಾಗುವಂತ ಆ ಸಮಯ ಬಂದಿರುವಂತಹ ಸಂದರ್ಭದಲ್ಲೇ ಅತಿಯಾದಂತ ಮಳೆ ಆಗಿ ಏನು ಆ ಒಂದು ಬೆಳೆ ಹಾಳಾಗ್ತಾ ಇರುವಂತ ದೃಶ್ಯ ಕೂಡ ಕಂಡು ಬರ್ತಾ ಇರುವಂತದ್ದು. ಹೊಲದ ತುಂಬೆಲ್ಲ ಅಲ್ಲಲ್ಲಿ ಗಿಡಗಳ ಎಲ್ಲವೂ ಕೂಡ ನೆಲಕ್ಕುರುಳಿ ಬಿದ್ದಿರುವಂತದ್ದು. ಸಂಪೂರ್ಣವಾಗಿ ಕಾಯಿಯಾಗಿ ಇದೀಗ ಹಣ್ಣು ಬಿಡುವಂತಹ ಸಂದರ್ಭದಲ್ಲೇ ಈ ರೀತಿಯಾದಂತಹ ಏನು ಬಿರುಗಾಳಿ ಸಹಿತ ಭಾರಿ ಮಳೆಗೆ ಪಪಾಯಿ ಗಿಡಗಳು ನೆಲಕ್ಕುರುಳಿ ಬಿದ್ದಿರುವಂತದ್ದು. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಪಪಾಯಿ ಬೆಳೆದಂತ ರೈತರು ಇದೀಗ ಹಾಕಿರುವಂತ ಬಂಡವಾಳ ಕೂಡ ವಾಪಸ್ ಬರದೇ ಇರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ರೈತರು ಅಕ್ಷರಶಃ ಕಂಗಾಲಾಗಿರುವಂತದ್ದು. ಮತ್ತೊಂದೆಡೆ ಈಗ ಜಮೀನಿನಲ್ಲಿ ಬಿದ್ದಿರುವ